ಪ್ರತಿಯೊಬ್ಬರೂ ತಮ್ಮ ರಜಾದಿನಗಳಲ್ಲಿ ಮಾರಿಷಸ್ ಅಥವಾ ಪ್ಯಾರಿಸ್ಗೆ ಹೋಗಲು ಸಾಧ್ಯವಿಲ್ಲ. ಪ್ರತಿಯೊಬ್ಬರೂ ನಿಜವಾಗಿ ವಸ್ತುಸ್ಥಿತಿಯನ್ನು ಅರಿತು ಅದರ ಪ್ರಕಾರ ನಿಮ್ಮ ಮುಂದಿನ ಹೆಜ್ಜೆಗಳನ್ನು ಇಡಿ. ಯಾರೋ ಒಬ್ಬ ದಿನಕ್ಕೆ ನಾಲ್ಕು ಕೋಟಿ ಸಂಪಾದನೆ ಮಾಡುತ್ತಿರುವ ವ್ಯಕ್ತಿಯೊಂದಿಗೆ ಹೋಲಿಕೆ ಮಾಡಿಕೊಳ್ಳಬಾರದು. ನಾನು ನನ್ನ ವಾಸ್ತವ ಸ್ಥಿತಿ ಅರಿತಿರಬೇಕು. ಇದು ನನ್ನ ಜೀವನ ಶೈಲಿ, ಇದು ನನ್ನ ಆದಾಯದ ಮೂಲ ಮತ್ತು ನಾನು ಇಷ್ಟು ಹಣ ಪಾವತಿಸಬೇಕು. ಈ ಹಣದಿಂದ ಮಾತ್ರವೇ ನಾನು ನನ್ನ ಹೆಜ್ಜೆಗಳನ್ನು ಮುಂದಿಡಲು ಸಾಧ್ಯ. ಅಷ್ಟು ಹಣವನ್ನು ನಾನೂ ಕೂಡ ಹೊಂದುತ್ತೇನೆ ಎಂದು ಕನಸು ಕಾಣುವುದು ಒಳ್ಳೆಯದೇ. ಆದರೆ ಅದಕ್ಕಾಗಿ ನಾನು ಅದನ್ನು ಯಾವಾಗ ಅಷ್ಟನ್ನು ಹೊಂದುತ್ತೇನೆ, ಯಾವಾಗ ಹೊಂದುತ್ತೇನೆ ಎಂದು ನನಗೆ ನಾನೇ ತೊಂದರೆ ಕೊಟ್ಟುಕೊಳ್ಳಬಾರದು. ಅದಕ್ಕಾಗಿ ಕಷ್ಟಪಟ್ಟು ದುಡಿಯಿರಿ. ನೀವೂ ಸಿದ್ಧರಾಗಿ ಮತ್ತೊಮ್ಮೆ ಪ್ರಯತ್ನಿಸಿ ನೋಡಿ. ನಾನು ಹೇಳಿದಂತೆ ಈ ಎಲ್ಲ ವಿಹಾರಿಗಳಿಗೆ ಹಣವೇ ಸರ್ವಸ್ವವಾಗಿದ್ದರೆ ಅವರೆಲ್ಲರೂ ಸಂತೋಷವಾಗಿರುತ್ತಿದ್ದರು. ಆದರೆ ಅವರು ಹೆಚ್ಚು ಹೆಚ್ಚು ಸಂತೋಷವಾಗಿರಲು ಹೆಚ್ಚು ಹೆಚ್ಚು ವಿಹಾರಗಳಿಗೆ ಹೋಗುತ್ತಿದ್ದಾರೆ. ಆದರೆ ಅದು ಸತ್ಯವಲ್ಲವೆಂದು ತಿಳಿಯುತ್ತದೆ. ನೀವು ಅವರನ್ನು ಕೇಳಿ. ನೀವು ಯಾವುದೇ ಪ್ರಸಿದ್ಧ ಖ್ಯಾತ ಚಲನಚಿತ್ರ ನಟರನ್ನು ಅವರ ಹೃದಯದ ಮೇಲೆ ಕೈಯಿಟ್ಟು ಹೇಳಿ ಎಂದು ನೀವು ಕೇಳಿ, ನೀವು ನಿಜವಾಗಿಯೂ ಸಂತೋಷವಾಗಿದ್ದೀರಾ, ನೀವು ಶಾಂತಿಯಿಂದಲಾದರೂ ಇದ್ದೀರಾ ಎಂದು. ಅವರು ಆಡಂಬರವನ್ನು ತೋರ್ಪಡಿಸಿಕೊಳ್ಳುತ್ತಾರೆ, ಆದರೆ ವಾಸ್ತವ ಬೇರೆಯದೇ ಆಗಿದೆ. ಆದ್ದರಿಂದ ಬೇರೆಯವರ ಹಣದ ವೈಭವವನ್ನು ನೋಡಿ ತನ್ನನ್ನು ತಾನೇ ಹಿಂಸೆಗೆ ಒಳಪಡಿಸಿಕೊಳ್ಳಬಾರದು. ಬಹುಶಃ ಅವರ ಇನ್ನೊಂದು ಜೀವನದ ಮುಖ ಇದಕ್ಕಿಂತ ಕೆಟ್ಟದಾಗಿರಬಹುದು.